ಸಂಭ್ರಮಿಸ್ತಾ ಇದ್ದಾಗಲೇ ಹೃದಯಾಘಾತವಾಗಿ RCB ಅಭಿಮಾನಿಯೊಬ್ಬರು ಸಾವನ್ನಪ್ಪಿದ್ದಾರೆ. ವಿಜಯೋತ್ಸವದ ಸಂದರ್ಭದಲ್ಲಿ ಕುಣಿದು ಕುಪ್ಪಳಿಸ್ತಾ ಇದ್ದಾಗಲೇ ಹೃದಯಾಘಾತ ಸಂಭವಿಸಿಬಿಟ್ಟಿದೆ. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಅವರಾದಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ವಿಜಯೋತ್ಸವದ ವೇಳೆಯೇ ಕುಣಿದು ಕುಪ್ಪಳಿಸ್ತಾ ಇದ್ದಂಥ ಸಂದರ್ಭದಲ್ಲಿಯೇ ಹೃದಯಾಘಾತ ಆಗ್ಬಿಟ್ಟಿದೆ. ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಅವರಾದಿ ಗ್ರಾಮದಲ್ಲಾಗಿರುವಂತಹ ಘಟನೆ. ಮಂಜುನಾಥ್ ಕುಂಬಾರ್ 25 ವರ್ಷದ ಯುವಕ ಹೃದಯಾಘಾತದಿಂದ ಸಾವನ್ನಪ್ಪಿರೋದು. ಟ್ರ್ಯಾಕ್ಟರ್ನಲ್ಲಿ ಹಾಡು ಹಾಕೊಂಡು ಕುಣಿತಾ ಇದ್ರು. ಈ ವೇಳೆ ಹೃದಯಾಘಾತ ಆಗಿದೆ. ಕುಸಿದು ಬಿದ್ದಿದ್ದಂತ ಯುವಕನನ್ನ ತಕ್ಷಣ ಆಸ್ಪತ್ರೆಗೂ ರವಾನಿಸಲಾಗಿತ್ತು. ಆದರೆ ಮಾರ್ಗ ಮಧ್ಯದಲ್ಲೇ ಯುವಕ ಸಾವನ್ನಪ್ಪಿದ್ದಾರೆ. ಮೂಡಲಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಅನೇಕರು ನಿನ್ನೆ ಬಹಳ ಓವರ್ ಎಕ್ಸೈಟ್ಮೆಂಟ್ನಲ್ಲಿದ್ದರು. ಅವರಿಗೆ ಕೆಲವರಿಗೆ ಲೋ BP ಆಗ್ಬೋದು ಅಥವಾ ಹೃದಯಾಘಾತ ಆಗ್ಬೋದು. ನಾನು ಕೂಡ ಕೆಲವರಿಗೆ ಹೇಳ್ತಾ ಇದ್ದೆ, ಓಕೆ ಓಕೆ ಬ್ಯಾಲೆನ್ಸ್ಡ್ ಆಗಿರಿ ಅಂತ. ಅಂದರೆ ಆ ಎಕ್ಸೈಟ್ಮೆಂಟ್ ಏನಿದೆ ಆ ಸಂದರ್ಭದಲ್ಲಿ ಅನೇಕರಿಗೆ ಹಾರ್ಟ್ ಅಟ್ಯಾಕ್ ಆಗುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ನೋಡಿ, ಈ ಅಭಿಮಾನಿಯೊಬ್ಬರು ಹಾಗೇನೆ ಖುಷಿಯಲ್ಲಿ ಕುಣಿದು ಕುಪ್ಪಳಿಸ್ತಾ ಇರುವಂಥ ಸಂದರ್ಭದಲ್ಲಿನೇ ಪಾಪ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಟ್ರ್ಯಾಕ್ಟರ್ನಲ್ಲಿ ಹಾಡು ಹಾಕ್ಕೊಂಡು ಫುಲ್ ಸೆಲೆಬ್ರೇಷನ್ ಮಾಡ್ತಾ ಇದ್ರು, ಕುಣಿತಾ ಇದ್ರು, ಸಂತಸದಿಂದ ಇದ್ರು. ಆದರೆ ಆ ಸಂತಸದ ಸಂದರ್ಭದಲ್ಲೇ ಈ ರೀತಿಯ ಒಂದು ಘಟನೆ ಆಗೋಗಿದೆ. ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಅವರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರೂ ಕೂಡ ಬದುಕುಳ್ದಿಲ್ಲ. ಮಂಜುನಾಥ್ ಕುಂಬಾರ್ ಎನ್ನುವಂಥ ಯುವಕ ಬಲಿಯಾಗಿರೋದು ಹೃದಯಾಘಾತಕ್ಕೆ. RCB ಗೆಲ್ತು ಅನ್ನುವಂಥ ಸಂಭ್ರಮದಲ್ಲಿ, ಆ ಸಂಭ್ರಮವನ್ನ ಸೆಲೆಬ್ರೇಟ್ ಮಾಡುವಂಥ ಸಂದರ್ಭದಲ್ಲೇ ಆಗಿರುವಂಥ ಘಟನೆ ಇದು. ಪಾಪ ಅವರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರೂ ಕೂಡ ಬದುಕಿಲ್ಲ. ಮನುಷ್ಯನೇ ಹಾಗೆ, ಹೆಚ್ಚು ಖುಷಿಯನ್ನು ತಡ್ಕೊಳ್ಳೋದಕ್ಕಾಗಲ್ಲ, ಹೆಚ್ಚು ದುಃಖವನ್ನು ತಡ್ಕೊಳ್ಳೋದಕ್ಕಾಗಲ್ಲ. ಹೃದಯ ಬಹಳ ಚಿಕ್ಕದು. ಎಂಥದ್ದೇ ಖುಷಿ ಆದರೂ ಎಂಥದ್ದೇ ದುಃಖ ಆದ್ರೂ ಆ ಎಕ್ಸೈಟ್ಮೆಂಟ್ ಏನಿದೆಯಲ್ಲ ಅದನ್ನು ತಡ್ಕೊಳ್ಳೋಷ್ಟಷ್ಟೇ ತಡ್ಕೊಳ್ಳೋದಕ್ಕಾಗೋದು. ಅದು ಓವರ್ಲೋಡೆಡ್ ಆಯಿತು ಅಂದರೆ ಆ ಸಂದರ್ಭದಲ್ಲಿ ಇಂಥ ಘಟನೆಗಳಾಗ್ಬಿಡುತ್ತೆ. ಆಗಬಾರ್ದಾಗಿತ್ತು, ಬಟ್ ಆಗಿದೆ. RCB ಅಭಿಮಾನಿಯೊಬ್ಬರು ಸಾವನ್ನಪ್ಪಿರೋದು ಸೆಲೆಬ್ರೇಷನ್ ಸಂದರ್ಭದಲ್ಲೇ ಇಂಥ ಘಟನೆ ಆಗ್ಬಿಟ್ಟಿದೆ. ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ನಿಜಕ್ಕೂ ಕೂಡ ಬೆಳಗಾವಿಯಾದ್ಯಂತ ಸಂತಸ ಸಂಭ್ರಮ ಮನೆ ಮಾಡಿದ್ರೆ ಮತ್ತೊಂದು ಕಡೆ ಅವರಾದಿ ಗ್ರಾಮದಲ್ಲಿ ಯುವಕ ಒಬ್ರು ಸಾವನ್ನಪ್ಪಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡೋದಾದ್ರೆ.
ಓಕೆ, RCB final ಪಂದ್ಯ ಗೆದ್ದ ಬೆನ್ನಲ್ಲೇ ಇಡೀ ಕುಂದಾನಗರಿ ಬೆಳಗಾವಿಯಲ್ಲಿ ಸಾಕಷ್ಟು ಸಂಭ್ರಮ ಮನೆ ಮಾಡಿತ್ತು. ತಡ ರಾತ್ರಿವರೆಗೂ ಕೂಡ ಎಲ್ಲರೂ ಕೂಡ ವಿಜಯೋತ್ಸವನ ಆಚರಿಸಿದ್ರು. ರಸ್ತೆ ಮಧ್ಯೆ ಬಂದು ಕುಣಿದು ಕುಪ್ಪಳಿಸಿದ್ರು ಅಂತ ಹೇಳ್ಬೋದು. ಇದೇ ರೀತಿಯ ಒಂದು ವಿಜಯೋತ್ಸವದಲ್ಲಿ ಆ ಒಂದು ಸಂತೋಷ ಏನಿದೆ, ಆ ಸಂತೋಷದಲ್ಲಿ ವಿಜಯೋತ್ಸವ ಆಚರಿಸುವಂತ ಸಂದರ್ಭದಲ್ಲಿ RCB ಅಭಿಮಾನಿಯಾದಂತ ಮಂಜುನಾಥ್ ಕುಂಬಾರ್ 25 ವರ್ಷದ ಏನು RCB ಅಭಿಮಾನಿ ಇದ್ದಾನೆ, ಆತ ಹೃದಯಾಘಾತದಿಂದ ಸಾವನ್ನಪ್ಪಿರ್ತಕ್ಕಂಥದ್ದು. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಔರಾದಿ ಗ್ರಾಮದಲ್ಲಿ ಒಂದು ಘಟನೆ ನಡೆದಿದೆ. ಟ್ರ್ಯಾಕ್ಟರ್ ನಲ್ಲಿ ಹಾಡು ಹಾಕಿ ಕುಣಿಯುತ್ತಿದ್ದಂತ ವೇಳೆ ಕುಸಿದು ಬಿದ್ದಂತ ಏನು RCB ಅಭಿಮಾನಿ ಏನಿದ್ದಾನೆ ಆತನ ತಕ್ಷಣವೇ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಆದ್ರೆ ಮಾರ್ಗ ಮಧ್ಯೆ ಆತನ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಒಟ್ನಲ್ಲಿ ಒಂದ್ ಕಡೆ RCB cup ಗೆದ್ದಂತ ಸಂಭ್ರಮ, ಖುಷಿ ಏನಿದೆ, ಆ ಒಂದು ಮಂಜುನಾಥ್ನಲ್ಲಿ ಸಾಕಷ್ಟು ಸಂತೋಷ ತೆಗೆದುಕೊಂಡು ಬಂದಿತ್ತು. ಆ ಕಾರಣಕ್ಕಾಗಿ 18 ವರ್ಷದ ಬಳಿಕ ಕಪ್ಪು ಗೆದ್ದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಒಂದು ಸಂಭ್ರಮ, ವಿಜಯೋತ್ಸವವೇ ಇವತ್ತು ಆ ಒಂದು RCB ಅಭಿಮಾನಿಯ ಜೀವನ ಅಂತ್ಯ ಆಗೋದಕ್ಕೆ ಕಾರಣ ಆಯ್ತು ಅನ್ನುವಂಥದ್ದು ಒಂದು ದುರಂತ ಅಂತ ಹೇಳ್ಬೋದು. ಸೌಖ್ಯ.
ಓಕೆ, thank you Sridhar ಮಾಹಿತಿಗೆ.